ದೇವ್ರ ಪೂಜೆ ಅಂತೂ ಮುಗೀತು.
ಹೌದು,
ಯಾವತ್ತು ನಾವು ಏನೇ ಕೆಲಸ ಮಾಡ್ಬೇಕಾದ್ರೂ ಗಣೇಶನ ನೆನೆಸ್ಕೊಂಡ್ಲೇಬೇಕು. ಸೊ ನಮ್ಮ ಕಾರ್ಯಕ್ರಮಕ್ಕೂ ಮುಂಚೆನೇ ಗಣೇಶ ಪೂಜೆ ಆಯ್ತು, ಅದು ಗಣೇಶ ಹಬ್ಬ ಬೇರೆ. ಸೊ ನಿಮ್ಮನೇಲಿ ಹೇಗೆ ಹಬ್ಬ ಮಾಡ್ತಾರೆ ಶರಣ್ಯ?
ನಮ್ಮನೇಲಿ ಗಣಪತಿ ಅಂತ ಏನು ಕೂರ್ಸಲ್ಲ ನಾವು. ಲಕ್ಷ್ಮಿ ದೀಪಾವಳಿ ಟೈಮ್ ಗ್ರ್ಯಾಂಡ್ ನಮ್ಮ ಮಲೆನಾಡು ಸೈಡೆಲ್ಲ ಲಕ್ಷ್ಮಿ ಜಾಸ್ತಿ ಕೂರಿಸ್ತೀವಿ. ಗಣೇಶ ಹಬ್ಬಕ್ಕೆ ಏನು ಸ್ಪೆಷಲ್ ಅಂದರೆ ಏರಿಯಾದಲ್ಲೆಲ್ಲ ಗಣೇಶ ಕೂರಿಸಿರ್ತಾರಲ್ಲ, ಸೊ ಕಸಿನ್ಸ್ ಎಲ್ಲ ಎಷ್ಟು ಗಣೇಶ ನೋಡಿದ್ವಿ ಅನ್ನೋ ಒಂದು ಕ್ಯೂರಿಯಾಸಿಟಿಗೆ ಒಂದು ನಾಲ್ಕು ಕಡೆ ಗಣೇಶ ಕೂರ್ಸಲ್ಲಿ ಹೋಗೋದು, ಆಮೇಲೆ ಆರ್ಕೆಸ್ಟ್ರಾ ಇರುತ್ತಲ್ಲ ಅಲ್ಲಿ ಹೋಗೋದು. ಸೊ ಚಿಕ್ಕ ವಯಸ್ಸಲ್ಲಿದ್ದಾಗ ಡಾನ್ಸ್ ಮಾಡಿದ್ ಮಾಡ್ತಿದ್ದೆ, ಒಂದು ಎರಡು ಆರ್ಕೆಸ್ಟ್ರಲ್ಲಿ ಡಾನ್ಸ್ ಮಾಡಿದ್ದೆ. ಸೊ ಈ ವರ್ಷ ಅಲ್ಲಿ ಗೆಸ್ಟಾಗಿ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಹೌದು, so that is a special Ganesha.
ಓ ವಾವ್, ಸೂಪರ್ ಅಲ್ಲ, ಅದೊಂಥರ ಪ್ರೌಡ್ ಮೂಮೆಂಟ್. okay, S, ನಿಮ್ಮನೇಲಿ ಗಣೇಶ ಏನಾದ್ರು ಕೂರಿಸ್ತಾರ, ಪುಟ್ಟು ಗಣೇಶ?
ಹ್ಞೂ ಇಲ್ಲ, ಗಣೇಶ ಕೂರ್ಸಲ್ಲ, ಬಟ್ ಅದೇ ಹೇಳಿದ್ನ ಟೆಂಪಲ್ಗೆ ಹೋಗಿ ಗಣೇಶ ಕೂರ್ಸಿರೋದು ಕಲೆಕ್ಷನ್ಸ್ನ ನೋಡ್ತೀವಿ ಹೇಗಿರುತ್ತೆ ಅಂತ. ಅದೆಲ್ಲ ಪ್ರಸಾದ ತಿನ್ನಿ. Thank you.
ಇವಾಗ ಗಣೇಶ ಹಬ್ಬನ ಮಾಡ್ತೀರಾ, ಏನ್ ಮೆಮ್ ನೆನಪಾಗುತ್ತೆ ನಿಮಗೆ ಗಣೇಶ ಹಬ್ಬ ಅನ್ನೋಕ್ಕೂ ಗಣೇಶ ಅನ್ನೋಕ್ಕೂ ಏನ್ ನೆನಪಾಗುತ್ತೆ ಅಂತ?
ಗಣೇಶ ಅಂದ ತಕ್ಷಣ ಇವಾಗ ಕೃಷ್ಣ ಪ್ರಣಯ ಸಖಿನ ಆಗುತ್ತೆ.
ಆ ಗಣೇಶರಲ್ಲ, ಈ ಗಣೇಶ.
ಸೊ ಅದೇ ಸ್ಪೆಷಲ್ ಈ ಸತಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಜೊತೆ ನಟಿಸಿದ್ದೆ ಗಣೇಶ ಹಬ್ಬದ ಸ್ಪೆಷಲ್ ನನಗೆ. ಆ್ಯಂಡ್ ಚಿಕ್ಕ ವಯಸ್ಸಿನ ಮೆಮೊರಿ ಹೇಳೋದಾದ್ರೆ ಗಣೇಶ ಹಬ್ಬ ಅಂದ ತಕ್ಷಣ ಏರಿಯಾ ಗಣಪತಿ ಕೂರ್ಸೋದು, ಏರಿಯಾ ಬಾಯ್ಸು <laughs> ಇವೇ ಜ್ಞಾಪಕ ಆಗುತ್ತೆ. ಅಂದರೆ ಎಷ್ಟ್ರ ಮಟ್ಟಿಗೆ ಇರ್ತಾ ಇತ್ತು ಅಂದರೆ, ಈಗ ಬನ್ನಿ ಅಂತ ಕರೆಯೋಕ್ಕೆ ನಮ್ಮ ಫುಲ್ ಏರಿಯಾ ಬಾಯ್ಸ್ ಎಲ್ಲ ಶರಣನ ಮನೆಗೆ ಹೋಗಿ ಕರೆಯೋಣ ಅಂತೆಲ್ಲ ಕರಿತಾ ಇದ್ರು. ಆ್ಯಂಡ್ ತಮಟೆ ಎಲ್ಲ ಬಾರಿಸ್ಕೊಂಡ್ ಬರ್ತಾರಲ್ಲ ಮೆರವಣಿಗೆ, ಅಲ್ಲಿ ನಮ್ಮನೆ ಮುಂದೆ ಸ್ಪೆಷಲ್ ಸ್ಟಾಪು ಎಲ್ಲರದು.
ಅಂದ್ರೆ ಈಗ ನಿಮ್ಮ ಮನೇಲಿ ಲೈನ್ ಹೊಡಿತಾರೆ ಅಂತ ಆಯ್ತು. ನಿಮ್ಮ ಮನೆ ಮುಂದೆ ಒಂದು ಗಣೇಶ ಹಬ್ಬದ ದಿನ ಬಂದ್ಬಿಟ್ಟು ನಿಮ್ಮ ನಿಮ್ಗೆ ಲೈನ್ ಹೊಡೆದಂಗೂ ಆಗುತ್ತೆ, ಆ, ಗಣೇಶ ಹಬ್ಬಕ್ಕೆ ಗಣೇಶ ಕರೆಯಕ್ಕೂ.
ಅದೆಲ್ಲ ಒಂಥರ ಹ್ಮ್ ಹೌ ಅದು ಗೊತ್ತಾಗ್ತಾ ಇತ್ತು. ಅಂದ್ರೆ ಅಲ್ಲಿ ನಡ್ಕೊಂಡು ಹೋಗ್ಬೇಕು, ಅದು ಯಾವ್ದು ಬೇಕಿದ್ರು ಸಾಂಗ್ ಹಾಕ್ತಾರಲ್ಲ ಅವಾಗ ಬೇರೆ ಓಪನ್ ಹೇರ್ಸು ಬಿಟ್ಕೊಂಡು ಏರಿಯಾದಲ್ಲಿ ಓಡಾಡ ಬ್ಯಾಡ್ವೆ ಅಂತೆಲ್ಲ ಸಾಂಗ್.
ಓ, ಅದೇ ಸಾಂಗ್ ಹಾಕೊಂಡು ನಿಮ್ಮನ್
ನಾನು ನಡ್ಕೊಂಡು ಹೋಗಿ ಸಾಂಗ್ ಹಾಕೋರು ನಂಗೆಲ್ಲ ಸಾಂಗ್ ಹಾಕ್ತ ಅಂದ್ರೆ ಅವಾಗ ಅದೊಂಥರ ಅಯ್ಯೋಯ್ಯೋ ಅನ್ಸ್ತಾ ಇತ್ತು. ಈಗ it's a beautiful memory ಅದೆಲ್ಲ ಅವ್ರು ರೇಗಿಸ್ತಾ ಇದ್ದಿದ್ದು, ನಾವು ಮನೆಗೆ ಬಂದು ಅಯ್ಯೋ ಇಲ್ಲ ಏರಿಯಾ ಬಾಯ್ ನಾವು ಆಚೆ ಹೋಗಲ್ಲ ಅಂತೆಲ್ಲ ಕೂತ್ಕೋತಾ ಇದ್ದಿದ್ದು. ಅದೆಲ್ಲ ಗಣೇಶ ಹಬ್ಬದ ಟೈಮಲ್ಲಿ ಜಾಸ್ತಿ. ಇನ್ಫ್ಯಾಕ್ಟ್ ಅದನ್ನ ಒಳ್ಳೆ ಸಾಂಗ್ ಬಂತು ಅಂದ್ರೆ ಮಾಡೋದು. ಮೆರವಣಿಗೆ ಟೈಮಲ್ಲಿ ನಮ್ಮ ಮನೆ ಮುಂದೆ ಐದು ನಿಮಿಷ ಎಕ್ಸ್ಟ್ರಾ ಸ್ಟಾಪು.
ಅಲ್ಲ ಬ್ಲಷ್ ಬ್ಲಷ್ ಆಗ್ತಾ ಇದ್ರ ಒಳಗಡೆ, ಈ ನನ್ನ ಇಷ್ಟು ಜನ ಹುಡುಗರು ನೋಡ್ತಾ ಇದಾರೆ, ಅದು ನಮ್ಮ ಏರಿಯಾ.